ನಿಮ್ಮ ಮೂಲತಃ ಯಾವ ಊರು ನಿಮ್ದೆಲ್ಲ?
ನಮ್ದೆಲ್ಲ ಮಾರತ್ತಳ್ಳಿಯಿಂದ ವರ್ತೂರ್ ತನಕ ಬಂದಿದೀವಿ.
ಓ ಒತ್ತು ಸಂತೋಷ್. ನಿಮ್ಮ area M L A Manjula Limbavali, Arvind Limbavali,
M T B Nagaraj ನಮ್ ಕಡೆ, ಇವಾಗ ಶರತ್ ಬಚ್ಚೇಗೌಡ ನಮ್ಗೆ.
ಅವರು ಮಂಜು ಮಂಜುಳ ಲಿಂಬಾವಳಿ ಅಕ್ಕ ಇಲ್ಲೇ ಇಲ್ಲಿಗೆ ಫೇವರ್, ಇಲ್ಲೇ ಗೆದ್ದಿರೋದು.
ಹೌದು, ಇವತ್ತು ಬಂದಿದ್ದಾರೆ ಅವರು.
ನನಗೆ ಫೇವರ್ ಅವರು. ಅವ್ರು ಅವ್ರು ಎಷ್ಟು ಚಿಂತಾಮಣಿನೇ ವೆಲ್ಡರ್ ಕಣ್ಣು ಬರ್ತವೆ ಅಂತ ರಾಮಣ್ಣ ಅಂತ ಪುಣ್ಯಾತ್ಮ ಕಣ್ಣು ಬರ್ತವೆ ವೆಲ್ಡರ್ ಇಲ್ಲೇ ಚಿಂತಾಮಣಿನು. ನಾಗರೋಡ ಕರೆಂಟ್ ಕೊಟ್ಟಿದ್ರು ಹೊಡ್ಕೊಂಡು ಹೋಗ. ನಮ್ಮ ಹಿಂದೂಗಳು ಬಹುಮಾನ ಕೊಡೋದು ಇಲ್ಲ ಸರಿ ಕಂಪ್ಲೇಂಟ್ ಕೊಟ್ಟು ಒಟ್ಟು ಎಂಟು ಜನ ಸತ್ತೋಗ್ಯಾರೆ ಹಂಗೆ ಅಹಂಕಾರ ಮಾಡಿ. ಅದಕ್ಕೆ ಹೇಳೋದು ಭಕ್ತಿ ಒಂದು ಚೆನ್ನಾಗಿಲ್ಲ. ನಮ್ಮ ಹಿಂದೂಗಳು ಎಲ್ಲೋದ್ರೂ ಏನು ಕೆಲಸ ಮಾಡೋದೇಳಿ, ಊಟ ಮಾಡಿದೆ ಹುಚ್ಚೆಯೋದು, ಅಪ್ಪ ಅಮ್ಮ ಉಜ್ಜೋದು ಎರಡು ಡೈವರ್ಸ್ ಎತ್ತಿದ ಕೈ ನಾವು. ಮಕ್ಕಳೆಲ್ಲ ಹಾಸ್ಟ್ಲಾಗೆ, ಗಂಡ ಹೆಂಡತಿ ಎಲ್ಲೋ ಝೂಮು. ಆಮೇಲೆ ಹುಚ್ಚು ದೊಡ್ಡ ಮನೆ ಕಟ್ಟಬೇಕು ಅಂತ. ಆರಡೆ ಮೂಡಿಗಿಂತ ಜಾಸ್ತಿ ಗುಂಡಿ ತೆಗೆಯೋದೇ ಇಲ್ಲ. ಈ ಬೆಂಗಳೂರು ಮೈಸೂರಾಗೆಲ್ಲ ಇದು ಈಗ ಇಂಥದ್ದು ಗುಂಡಿನೂ ಇಲ್ಲ ಈಗ, ಬರ್ನಿಂಗ್ ನೋಡ. ನಮ್ಮ ಗುರುಗಳು ಗೊತ್ತಾಯ್ತು. ಗುರುಗಳು ಅಮ್ಮ ಇದಾರ ನಿಮಗೆ?
ಇದಾರೆ ಇವರೇ.
ಅವರ ಅಮ್ಮ ನಮಸ್ಕಾರ ಅಮ್ಮ, ಬನ್ನಿ ಅಮ್ಮ ಒಂದ್ಸರಿ ಅಮ್ಮ ಬಾ ಬನ್ನಿ. ಮಮ್ಮಿ ಪಪ್ಪ ಇಲ್ಲಿ ತಮ್ಮ. ಹಾಂ, ನೀನು ಯಾವುದೇ ಕಾರಣಕ್ಕೂ ಅಂದ ಅಂತ ಅನ್ಕೋಬೇಡ, ನಿನ್ನ ಮನಸ್ಸು ಅಂದನೇ ಅಲ್ಲ.
ಇಲ್ಲ ಸರ್,
ಮಮ್ಮಿ ಒಬ್ಬನೇ ಮಗನ?
ಒಬ್ಬ ಮಗ.
ನಾನು ನನ್ನೇ ಮಾಡ್ತೀಯ?
ನೀವು ಮಗನೇ ಬಿಡಿ.
ದತ್ತ ಮುಡಿ ಆಸ್ತಿ ಬರೀರಲ್ಲ.
ಆಯಿತು, ನಿಮ್ಮ ಹೆಸರಿಗೆ ಬರ್ಕೊಳ್ಳೋಣ.
ಅಮರ್ ಚೆನ್ನಾಗಿ ನೋಡ್ಕೊ ಗುರುಗಳನ್ನ. ನೆಕ್ಸ್ಟ್ ಟೈಮ್ ಮದ್ವೆ ಮಾಡ್ಕೊಂಬಂದ್ರ ಆಸ್ತಿ ಒಂದ್ ಅರ್ಧ ಎತ್ಕೊಂಡ್ ಬಂದ್ಬಿಡು, ಮಾಲೂರಾಗಿರೋದು.
ಅಯ್ಯೋ ಏ ಬೇಡಪ್ಪ, ಆಸ್ತಿ ಬೇಡ, ನೀ ನೀವು ಬನ್ನಿ ಸಾಕು, ನಿಮಗಿಂತ ಯಾವ ಆಸ್ತಿನೇ ಬೇಡ.
ಪ್ರೀತಿ ಪ್ರೀತಿ.
ಈಗ ಸೀರೆ ಯಾವ್ದು ಹಾಕೋಣಲ್ಲ ಕೈತೆ
ಸಾಧ್ಯನೇ ಇಲ್ಲ.
ಅಮ್ಮ, ಉಡ್ಕೊಳ್ಳಿ, ಯಾಕೆ ಬರ್ತಾ ಬೈಕೆ ಬಿಡಿ.
ಹೌದೌದು, ಅವ್ರವ್ರ ಅದೃಷ್ಟ. ಹುಟ್ಟಿಲ್ಲ ಅಂದ್ರೆ ಬೀರುನಲ್ಲಿ ಇಟ್ಟಿ ಅಮ್ಮನ ಹೆಸರು ಹೇಳ್ಬಿಟ್ಟು ಸ್ಟಿಕ್ಕರ್ ಇಕ್ಬಿಟ್ಟು ಬೀರುನಲ್ಲಿ ಕಬೋರ್ಡಲ್ಲಿ ಇಕ್ಕಿ ದುಡ್ಡು ಇಟ್ಕೊಳ್ರಿ ಅದ್ರಲ್ಲಿ.
ಇಲ್ಲ ಉಡ್ಬೋದು ಬಿಡು. ಹಬ್ಬ ಹಬ್ಬ ಹುಣ್ಣಿಮೆ ದಿವಸ ಕೇಳಿ ಕೇಳಿ ಹಂಗಲ್ಲ ಆಗಲ್ಲ. ಹಬ್ಬ ಹುಣ್ಣಿಮೆ ದಿವಸ ಹರಿಹಬ್ಬದ ದಿವಸ ಏನೋ ಹುಡ್ಕೋಬೋದು. ಬೇರೆಲ್ಲ ಕೈ ಮಡ ಮಾಡ್ಬಿಡ್ತೀನಿ. ಯಾರು ಬೇಕಾದ್ರೆ ಕೈ ಕೊಡು. ಎರಡೇ ಎರಡನೇ ಸರಿ ಕೈ ಒಂದೇ ಸರಿ ಕೈ
ಒಂದೇ ಸತಿ ಮಾಡ್ರಿ.
ಈಸ್ಕೊಂಡ ಬೇರೆ ಜಾಗ ಬಿಡಿ.
ತಗೊಂಡವ್ರ ಜಾಗ ಬಿಡಿ, ನೀರ್ ಹಾಕ್ತಾರೆ ಆಮೇಲೆ ಎಲ್ಲ ಒಟ್ಟಿಗೆ.
ಭಟ್ರೆ ಸೇರ್ತಿ ಬನ್ನಿ. ನೀವು ಯಾವ ಊರಮ್ಮ? ಎಲ್ಲ ಎಲ್ಲ ಒಂದೇ ಊರ.
ಅಣ್ಣ ಆ ಕಡೆಯಿಂದ ಬಾ ನೀನು.
ಬಾ ಇಲ್ಲಿ,
ನನ್ನ ಹತ್ರ ಮಾತಾಡೋ ಕಷ್ಟಮ್ಮ.
ಅಣ್ಣ ಅಲ್ಲಿ ಚಮ್ಮಲ್ಲಿ ತೇರ್ ತೇರ್ಸ್ಕೊ, ಒಂದು ಚಮ್ ತೇರ್ ತೇರ್ಸ್ಕೊ, ಅಲ್ಲಿ ಕೊಡ್ತಾರೆ.
ಸೀರೆ ಇರೋ ಮಟ್ಟ ಕೊಡ್ತೀನಿ.
ನಮ್ಮನ್ನೆಲ್ಲ ಸೇಫಾಗಿ ಕರ್ಕೊಂಬರೋ ಡ್ರೈವರ್ಗಳಿಗೆ.
ಯಾರು ಡ್ರೈವರ್? ಯಾರು?
ಮೂರ್ ಜನ ಇದ್ದಾರೆ, ತುಂಬಾ ಒಳ್ಳೆಯವರು,
ಅವನು ಅವನು
ಮೂರು ಜನ ಮನೆ ಅಲ್ರೇ.
ತಾಯಿಗಳ ತರ ಕರ್ಕೊಂಡ್ ಬಂದಿದ್ದಾರೆ. ಮೂರ್ ಜನಕ್ಕೂ ಒಂದೊಂದ್ ಸೀರೆ ಕೊಟ್ಟು ಕಳ್ಸಿ ಅವ್ರ ಅಮ್ಮವ್ರಿಗೆ.
ಆರಾಮಿದ್ದೀರಪ್ಪ? ನಾನು ಡ್ರೈವಿಂಗ್ ಕೆಲಸ ಮಾಡಿ ಬಂದಿದ್ದೆ ಈ ಫೀಲ್ಡಿಗೆ. ನಿಮ್ಮ ಗಾಡಿಗೆ ಪವರ್ ಸ್ಟಾರ್ ಗಣೇಶನ ಗಣೇಶ ಯಾವುದೇ ಅನುಮತ ಆಗಲ್ಲ. ಹೋಗ್ಬೇಕು ಇನ್ನೂ ತಗೊಳ್ಳಿ, ಏನು ಪರವಾಗಿಲ್ಲ.
ಸ್ವಾಮಿಗಳ ಕೈ ಕೊಡೋದೇ ಒಂದು ಇದಲ್ಲ.
ಅಲ್ಲಿ ಕೈ ಕೊಟ್ಟಿರು.
ನಿಮಗೆಲ್ಲ ಕೊಡ್ತಾರೆ ಮನೆ ಹೇಳ್ತಾರೆ ಸುಮ್ಕಿರು. ಉಂಡು ಮಂಕಡಾಗೆಲ್ಲ ಕೊಡ್ತಾರ, ಲವ್ ಮಾಡೋರಿಗೆಲ್ಲ ಕೊಡಲ್ಲ.
నేనే తోస్తుంది ఇచ్చిన సీర ఇచ్చిన.
ಎಷ್ಟಿದೆ ಅಷ್ಟು ಕೊಡ್ತೀನಿ ರೀ, ಗುದ್ದಾಡ್ಬೇಡಿ.
ಆಯ್ತು, ಕೊಡಿ ಕೊಡಿ ಕೊಡಿ, ಪರವಾಗಿಲ್ಲ.
ನೀವು ನೀವೆಲ್ಲ ಆ ಕಡೆರಾ? ಹಿಡ್ಕೊತ ನೀವು ಹಿಡ್ಕೊತೀರಾ? ಈಗ ಬಂದವ್ರಿಗೆ ಅದೃಷ್ಟ, ಸಿಕ್ಕಿಲ್ಲ ನಾನೇ ಮಾಡೋಕ್ಕಾಗಲ್ಲ. ಕೊಡ್ತಾ ಇರ್ತೀನಿ. ಇಷ್ಟಿದಾವೆ, ಇತ್ತವೆಲ್ಲ ಎಲ್ಲ ಖಾಲಿ ಆಗಿದೆ. ಒಂದು ಸಿಕ್ಕಿದ್ರೆ ನಿಮ್ಮ ನಿಮ್ಮ ಅದೃಷ್ಟ. ಜಗಳ ಆಡ್ಬೇಡಿ ಆಯ್ತಾ?
ಎಲ್ಲ ಆ ಕೈ ಕೊಟ್ಟು ಕೊಟ್ಟು ಬಡವಾಗ್ಬಿಟ್ಟಿದೆ, ಕೈ ಕೊಟ್ಟು ಕೊಟ್ಟು ಬಡವಾಗ್ಬಿಟ್ಟಿದೆ.
ಕೈ ಇಲ್ಲ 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 ಇಲ್ಲ, ಇನ್ನು ಇನ್ನು ಭಾಳ ಜನ ಇದ್ದಾರೆ ನಂಗೆ ದಾನ ಮಾಡೋದಕ್ಕೆ.
ಎಲ್ಲಾರ್ಗು ನೀವೇ ಕೊಡ್ತೀರಾ, ನಿಮ್ಗೆ ಯಾರು ನಾವು ಕೊಡೋದು?
ಕೊಟ್ಟಲ್ಲ ಒಂದು ಶರ್ಟ್ ಈಗ.
ಹ್ಮ್, ಒಂದ್ ಶರ್ಟ್ ಯಾವ ಲೆಕ್ಕ ನಿಮ್ಗೆ? ಶರ್ಟ್ ಲೆಕ್ಕ ಅಲ್ಲ, ಅವ್ರು ಇವರು ಕಳ್ಸಿದಾರಲ್ಲ ಅದು ಲೆಕ್ಕ.
ನಿಮ್ಮ ಅವ್ವಲ್ಲಿ ನಿಮ್ಮ ಅವ್ವ ಕೊಡ್ತೀನಿ, ಗ್ಯಾರಂಟಿ ಇದೆ.
ಅಮ್ಮಯ್ಯಕ್ಕ ನೂರ ಈ ಪಕ್ಕ
ಏನಾಯ್ತು?
ಮತ್ತೆ ಇರ್ತಾರೆ ಹೇಳಿ,
ಯಾರು ಹುಷಾರು ಮಾಡಿದ್ದು?
ಮುಕ್ತೇಣ
ಹುಷಾರಾಯ್ತಾ? ಹುಷಾರಾಯ್ತೀಯಾ? ನಿಮ್ಮ ಅಮ್ಮಗೆ ಕೊಟ್ಟು ಬೇರೆ ಕೊಡ್ಬೇಡ ನೀನು, ನಂಬಕ್ಕಾಗಲ್ಲ ನಿನ್ನ. ತಬ ನೀನು ನಿಮ್ಮ ಅಮ್ಮಗೆ ಫಸ್ಟ್ ನಿಮ್ಮ ತಾಯಿಯರಿಗೆ ಕೊಡಿ, ಆಮೇಲೆ ನಿಮ್ಮ ಅಮ್ಮರಿಗೆ. ನಿಮ್ಮ ಹೆಂಡತಿಗೆ ಬೇರೆ ಕೊಡೋದು, ಆಮೇಲೆ ಹೆಂಡತಿ ಕೊಡೋದು.
ಸ್ವಾಮಿ, ಅಲ್ಲ ಹ್ಯಾಂಡಿಕ್ಯಾಪ್ಟ್ ಒಬ್ರು ಆಂಟಿ ಕೂತಿದ್ದಾರೆ, ಅಲ್ಲಿ ಬರಕ್ ಆಗಲ್ಲ ಅವ್ರಿಗೊಂದ್ ಸ್ವಲ್ಪ.
ಎಲ್ಲಿದ್ದಾರಮ್ಮ?
ಇಬ್ರು ಇದ್ದಾರೆ ಹ್ಯಾಂಡಿಕ್ಯಾಪ್ಟ್.
ಅವರಿಬ್ರು ಇದ್ದಾರೆ ಅಲ್ಲಿ ಹ್ಯಾಂಡಿಕ್ಯಾಪ್ಟು.
ಹ್ಮ್, ಎರಡ್ ಕೊಟ್ಬಿಡಿ.
ಅಮ್ಮ ಇಬ್ರು ಒಂದೊಂದು ಕೊಡಿ.
ಇಂದ ಕೊಡೋ ಹುಷ, ಇಂದ ನೀನ್ ಇಟ್ಕೋ, ಆ ಆಂಟಿಗೆ ಒಂದ್ ಕೊಡು.
ತೊಳ್ಳೆ ಇಬ್ರು ಒಂದೊಂದು. ಅಮ್ಮ ಎಲ್ಲಿ ಅಮ್ಮ?
ಇರು ಇರು ಇರು, ಇಂದ ಇಂದ. ಅಯ್ಯ ಅಮ್ಮ ಯಾಕನ್ ಕೊಡಮ್ಮ. ಹಾ, ಆಯ್ ಅಮ್ಮ ಯಾಕನ್ಗೆ. ಹಾ, ನೀವು నువ్వు ఇప్పించుకరా ఇక్కడ.
ಇಬ್ರು ಕುಂಟ್ರ ಅವರು? ನೋಡಿ, ಇಬ್ರು ಕೊಡಿ ಅವ್ರಿಗಂದ. ತಂಗಿ ಅವ ಅವ್ರಿಬ್ರು ಕೊಡಿ. ನಿಮಗಾಲ ಸುಮ್ಕಿರ್ ಮಮ್ಮಿ, ನೀನು ನೀನು ನಂಬಲ್ಲ ನಾನು.
ತಗೋ ಅಮ್ಮಯ್ಯಕ್ಕನ್ಗೆ ಅಂತ ಕುಂಟಮ್ಮಯ್ಯ.
ಎಲ್ಲರಿಗೂ ಕೊಡ್ತಾರೆ.
ಅಕ್ಕೆ ನೀನು ಸಿಕ್ತಾ ಮಂಜಮ್ಮ
ಇದು ಲಾಸ್ಟು
ಸ್ವಾಮಿ, ಸಾಲಿಲ್ಲ ಅಂದ್ರೆ ನನ್ಗೆ ಲಾಸ್ಟ್ ಟೈಮ್ ಕೊಟ್ಟಿದ್ರೆ ಈಗ ಕೊಟ್ಬಿಡಿ ಅವ್ರಿಗೆ. ಯಾರು ನಾನ್ ಬೇಕಾದಷ್ಟು ಸಲ ಬರ್ತೀನಿ, ಅವ್ರು ಬಂದು ತಗೊಳ್ಳಿ.
ಇರಲಿ, ಬಂದ್ಬಿಟ್ಟಿದೆ ನಿಮ್ಗೆ, ಇಟ್ಕೊಳ್ಳಿ. ಕೊಡ್ತೀರಾ ವಾಪಸ್ ಅದನ್ನ?
ಇನ್ನೊಂದು ನಾಲ್ಕು ಕೊಡ್ತಾರಣ್ಣ.
ಹಾಂ, ಇರವಿಷ್ಟು. ಇನ್ನು ಯಾರಿಗೆ ಬಂದಿಲ್ಲ ನೆಕ್ಸ್ಟ್ ಟೈಮ್ ಕೊಡ್ತೀನಿ, ಯಾರು ಬೇರೆ ಮಾಡ್ಕೊಬೇಡಿ.
ಆಶೀರ್ವಾದ ಮಾಡಿ ಪಾಪ.
ಇನ್ನು ಸ್ವಲ್ಪ ಇದಾವ, ಜಾಸ್ತಿ ಇದಾವ.
ಆಯ್ತು ಕುಮಾರಣ್ಣ,
ಸ್ವಲ್ಪ
ಇನ್ನು ಯಾರಿದ್ದೀರಾ?
ಇನ್ನೊಂದು ನಾಲ್ಕು ತೊಂಬ.
ನೀರು ಹಾಕಿ.
ಒಳಗೆ ಒಳಗಡೆ ಬಾ, ಒಳಗಡೆ.
ಪ್ರಾಬ್ಲಮ್ ಚೀಟಿ ಯಾರ ಐವತ್ತು ಲಕ್ಷ ರೂಪಾಯಿ ಚೀಟಿ ಎತ್ ಕೊಟ್ಟಿದ್ದಾರಂತೆ.
ಏ ನಿಮ್ಮ ತಪ್ಪಲ್ಲ, ಬೆಂಗಳೂರಲ್ಲಿ ಏರ್ಪೋರ್ಟ್ ಆದ್ಮೇಲೆ ಸಖತ್ ಸೈಟ್ ಆಗ್ಬಿಡ್ತಲ್ಲ, ನಿಮಗೆಲ್ಲ ಹಂಗೆ ಅನ್ಸುತ್ತೆ ಅಲ್ವಾ?
ಮಕ್ಕಳು ಮಕ್ಕಳಾಗ್ಬೇಕು, ಮಕ್ಕಳಿಲ್ಲ, ಫಿಫ್ಟೀನ್ ಇಯರ್ಸ್ ಆಗಿದೆ.
ನೋಡಿ, ಹಂಗೆ ಹೇಳ್ಬಿಡ್ತೀನಿ, ಸಿಂಪಲ್ ಹೇಳ್ಬಿಡ್ತೀನಿ. ಅನ್ನದಾತ್ರೆ ಇಲ್ಲಿ ಪವಾಡ ನಡೆಯದೆ ನಂಬಿಕೆಯಿಂದ ನಂಬಿಕೊಳ್ಳಿ ನೀವೆಲ್ಲ. ಎರಡನೇದು ತೀರ್ಥ ಒಂದು ವರ್ಷಕ್ಕೆ, ಮೂರನೇದು ನಂಬಿಕೆ ಇದ್ರೆ ಮೈ ಮೇಲೆ ಅಂತರ ಹಾಕೊಳ್ಳಿ. ಇನ್ನು ನಾಲ್ಕನೇದು ಏನಂದರೆ ನಿಮ್ಮ ಮನೆ ನಂಬಿಕೆ ಇದ್ದರೆ ನಿಮ್ಮ ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇರ್ಬೋದು. ದೇವ್ರ ಮನೆಗೆ ಇಕ್ತೀನಿ, ಸ್ನಾನ ಮಾಡಿಲ್ಲ, ಮೈ ತಗೊಂಡಿಲ್ಲ, ಅವೆಲ್ಲ ಕತೆ ಬೇಡ. ಸಮಯ ಇದ್ದ ಕಡ್ಡಿ ಹಚ್ಚಿ ಸಮಯ ಇದ್ದಾಗ ಹಾಲವನ್ನು ಮೊಸರನ್ನು ಮಾಡಿ. ಮಕ್ಕಳು ಓದಿಲ್ಲ, ಮನೆ ಟೆನ್ಷನ್ ಆದರೆ ದುರ್ಗಾಸ್ಥಳ ಕೃಪೆ ಅಂತ ಬಂದಿದೆ. ಮಕ್ಕಳಾಗಿಲ್ಲ ಯಾರಿದ್ದೀರಾ, ಕಿಡ್ನಿ ಫೇಲ್ ಆಯ್ತು, ಕಿಡ್ನಿ ಸ್ಟೋನ್ ಆಯ್ತು ಅಂತಕ್ಕಂಥವ್ರು, ಮಕ್ಕಳಾಗಿಲ್ಲ, ಕಿಡ್ನಿ ಫೇಲ್ ಆಗುತ್ತೆ, ಕಿಡ್ನಿ ಸ್ಟೋನ್ ಆಗಿದೆ, ಟೈಮಿಗೆ ಕರೆಕ್ಟ್ ನಮಗೆ ಡೇಟ್ ಡೇಟ್ ಆಗ್ತಿಲ್ಲ ಅಂತಕ್ಕಂಥವ್ರು ಯಾರು ಇದ್ರೆ ಭಟ್ರೆ ಭಟ್ರೆ ಅದೇ ದೇವಸ್ಥಾನ ನಾಲ್ಕೈತಮ್ಮ ಇಲ್ಲವಾ?
ಒಳಗಿದೆ ಒಳಗಿದೆ ಒಳಗಿದೆ.
ಇಲ್ಲ, ದೇವಸ್ಥಾನ ಅದೇ ಸೇಮ್ ದೇವಸ್ಥಾನ ತೊಂಬ ಅಲ್ಲೇ ವ್ಯಾಪಾರ ದೇವಸ್ಥಾನ ಇತ್ತು ಬೇರೆ ಥರ ನೋಡಿ ಕಿಡ್ನಿ.
ಒಳಗಿದೆ, ಅವೇ ಕೊಡು.